ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತಿನ Aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ರೋಹಿಣಿ ಮನೋಜ್ಗೆ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ ಗೇಮ್ ಆಡೋದಕ್ಕೆ. ಮನೋಜ್ ನಿಮ್ಮ ಬಗ್ಗೆ ಎಲ್ಲರೂ ಸೀರಿಯಸ್ ಆಗಿರ್ತಾರೆ, ಹಾಗೆ ಹೀಗೆ ಅಂತೇಳಿ ಮಾತಾಡ್ತಾ ಇರ್ತಾರೆ. ಬನ್ನಿ ನಾವು ಗೇಮ್ ಆಡೋಣ ಅಂದಾಗ, ನಾವೇನು ಚಿಕ್ಕ ಮಕ್ಕಳಲ್ಲ, ನಾನು ಬಿಸ್ನೆಸ್ ಮ್ಯಾನು, ಐದು ಡಿಗ್ರಿ ಮನೋಜ ಇಲ್ಲಿ, ನಾನು ಹೋಗ್ಬಿಟ್ಟು ಆಡಿದ್ರೆ ಯಾವ ಥರ ಇರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ ಮನೋಜ್. ನಾವು ಕೆಲವೊಂದು ಟೈಮ್ ಮಕ್ಕಳಾಗಿರಬೇಕು ಮನೋಜ್, ನಿಮ್ಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಬರಲ್ಲ ಅಂತಾರೆ. ನಿಮ್ಮನ್ನು ನೋಡಿ ಭಯ ಬೀಳ್ತಾರೆ ಎಲ್ಲರೂ, ನಿಮ್ಮ ಮುಂದೆ ಸೂರ್ಯ ಅವರೆಲ್ಲ ಏನೇನು ಇಲ್ಲ ಅಂತಂದಾಗ, ಇದು ಈ ಥರ ಮಾತಾಡಬೇಕು, ಹೀಗೆ ಮಾತಾಡಿದ್ರೆ ನನ್ನ ಮನ್ಸಿಗೆ ತುಂಬ ಖುಷಿಯಾಗುತ್ತೆ ರೋಹಿಣಿ, ನಿನಗೋಸ್ಕರ ಒಪ್ಕೊತಾ ಇದ್ದೀನಿ ಅಂತೇಳಿ ಒಪ್ಕೊತಾನೆ. ಈ ಕಡೆ ಸೂರ್ಯ ಮೀನನ್ನು ಸಹ ಮಾತಾಡಿ ಒಪ್ಸ್ಬೇಕಂತ ಹೇಳಿ ಈ ಕಡೆ ಮೀನನ್ನು ಸಹ ಸೂರ್ಯನ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ. ಸೂರ್ಯ ಆಗಲ್ಲಮ್ಮ ಅದೆಲ್ಲನೂ, ಕ್ಷಮಿಸ್ಬಿಡ್ಬೇಕಾ ನೀನು ಹೇಳಿದ ತಕ್ಷಣ ಅಂದರೆ, ರೀ ದಿನ ಬೆಳಗ್ಗೆ ಎದ್ರೆ ಒಬ್ರಿಗೆ ಮುಖ ಒಬ್ರು ನೋಡ್ಕೊಬೇಕು, ನಿಮ್ಮ ಅಣ್ಣನೇ ಅಲ್ವಾ, ದಯವಿಟ್ಟು ಕ್ಷಮಿಸಿರಿ, ಬನ್ನಿರಿ ಗೇಮ್ ಆಡೋಣ ಅಂದಾಗ, ಏನಮ್ಮ ನೀನು ಗೇಮೆಲ್ಲ ಆಡೋ ಇದಿಲ್ಲ ನನಗೆ ಅಂದಾಗ, ನನಗೋಸ್ಕರ ಬನ್ನಿರಿ ಅಂತ ಹೇಳಿ ರೋಹಿಣಿ ಮತ್ತು ಮೀನಾ ಇಬ್ಬರು ಕನ್ವಿನ್ಸ್ ಮಾಡಿ ಕರ್ಕೊಬರ್ತಾರೆ. ಈ ಕಡೆ ಶ್ರುತಿ ಗೇಮ್ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತಾಳೆ. ಇದು ಒಬ್ರಿಗೊಬ್ರು ಇಮಿಟೇಷನ್ ಮಾಡಬೇಕು. ಮೊದಲನೇ ಅವರು ಯಾವ ರೀತಿ ಇಮಿಟೇಷನ್ ಮಾಡಬೇಕಂತ ತೋರಿಸ್ತಾರೆ, ಅದನ್ನು ನೋಡ್ಕೊಂಡು ಎರಡನೇವರು ಮಾಡಬೇಕು, ಅದನ್ನು ನೋಡ್ಕೊಂಡು ಮೂರನೇವರು ಆ ರೀತಿ ಮಾಡಬೇಕು. ಕೊನೆಯದಾಗಿ ಮೊದಲನೇದವರು ಮತ್ತು ಕೊನೆಯವರು ಯಾವ ರೀತಿ ಮಾಡಿ ತೋರಿಸ್ತಾರೆ, ಆಗ ಗೊತ್ತಾಗುತ್ತೆ ನಾವೇನು ಮಿಸ್ಟೇಕ್ ಮಾಡಿದ್ದೀರಿ ಅಂತ ಹೇಳಿಬಿಟ್ಟು ಶ್ರುತಿ ಅಂತಾಳೆ. ಆಗ ಸೂರ್ಯ ಅಯ್ಯೋ ಇಲ್ಲಮ್ಮ ಇದೆಲ್ಲ ನನಗೆ ಬರೋದಿಲ್ಲ ಅಂತ ಹೇಳಿ ಸೂರ್ಯ ಅಂತಾನೆ. ನಮ್ಗೆ ಯಾವ್ದಾದ್ರು ಖೋಖೋ ಕಬಡ್ಡಿನೋ ಅಥವಾ ರನ್ನಿಂಗ್ ರೇಸೋ ಆ ಥರದ್ದು ಯಾವ್ದಾದ್ರು ಗೋಣಿ ಚೀಲ ಆಟ ಆ ಥರದ್ದು ಯಾವ್ದಾದ್ರು ಕೊಟ್ಟರೆ ಪರವಾಗಿಲ್ಲ, ಈ ಆಟ ನನಗೆ ನನಗೆ ಬರೋದಿಲ್ಲ, ನನ್ನನ್ನು ಬಿಟ್ಬಿಟ್ರಿ, ಈ ಆಟ ನನ್ನ ಕೈಲಿ ಆಡೋಕ್ಕೂ ಆಗೋದಿಲ್ಲ ಅಂತ ಹೇಳಿ ಸೂರ್ಯ ಅಂತಾನೆ. ಆಗ ಶ್ರುತಿ, ಏನು ಸೂರ್ಯ ಅವರೇ ನೀವು ನನಗೋಸ್ಕರ ಆಡೋದಿಲ್ವಾ ಅಂತ ಹೇಳಿ ಸೂರ್ಯಗೆ ಶ್ರುತಿ ಅಂತಾಳೆ. ಇದು ಈ ಜನ್ರೇಷನ್ನಿಗೆ ಅದು ಹಳೇದು ಆಯಿತು ಗೇಮ್ಸ್ ಎಲ್ಲನೂ, ಈ ಗೇಮು ಈಗ ಹೊಸ್ದಾಗಿ ಬಂದಿರೋ ಗೇಮು, ಇದನ್ನ ಆಡೋಣ, ದಯವಿಟ್ಟು ಆಡಿ ಅಂತ ಹೇಳಿ ಸೂರ್ಯಗೆ ಕನ್ವಿನ್ಸ್ ಮಾಡ್ತಾರೆ. ಮೀನನ್ನು ಸಹ ಹರಿ ಆಡ್ರಿ ರೀ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಪೊಸಿಷನಲ್ಲಿ ನಿಂತ್ಕೊಂಡು ಎಲ್ಲ ಆಪೋಸಿಟಾಗಿ ನಿಂತ್ಕೊತಾರೆ. ಅದಾದಮೇಲೆ ಮೊದಲು ಮನೋ ರವಿ ಮನೋಜಗೆ ಮಾಡಿ ತೋರಿಸ್ಬೇಕು. ರವಿ ಮನೋಜಗೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಗೇಮ್ ಆಡಿ ತೋರಿಸ್ತಾನೆ. ಅದು ಆಡಿದ ತಕ್ಷಣವೇ ಮನೋಜ ಎದ್ಕೊಂಡು, ಲೋ ಏನೋ ಲೋ ಇದು, ನಿನ್ನ ಹೆಂಡ್ತಿಗೂ ನಿನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲೇನೋ, ಐದು ಡಿಗ್ರಿ ಮನೋಜ ಕಣೋ, ನಾನು ಹೋಗಿ ಈ ಥರ ಎಲ್ಲ ಮಾಡಿದ್ರೆ ಹೆಂಗೋ ಇರುತ್ತೆ, ನಿನಗೇನು ಅಷ್ಟು ಮಾತ್ರ ಗೊತ್ತಾಗಲ್ವ ಕಣೋ, ಆಚೆಗಡೆ ಯಾರಿಗಾದ್ರೂ ಇದು ಮಾಡಿದ್ದೀನಿ ಅಂತ ಗೊತ್ತಾದ್ರೆ ನನ್ನ ಮಾನ ಮರ್ಯಾದೆ ಏನಾಗಬೇಕು ಅಂತಾನೆ. ಆಗ ರವಿ, ಲೋ ಆಚೆಗಡೆ ಯಾರಿಗೂ ಗೊತ್ತಾಗುತ್ತೆ, ಇದು ಬರೀ ಮನೆಯವ್ರು ಅಷ್ಟೇ ಅಲ್ವಾ ನಾವು ಮಾಡ್ತಾ ಇರೋದು, ಮಾಡು ಏನೂ ಆಗಲ್ಲ, ಇದು ನಮ್ಮ ಫನ್ನಿಗೋಸ್ಕರ ಅಲ್ವಾ ಮಾಡ್ತಾ ಇರೋದು ಅಂತ ಹೇಳಿ ಕನ್ವಿನ್ಸ್ ಮಾಡಿದಾಗ ಮನೋಜನು ಸಹ ಓಕೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶ್ರುತಿ, ಅಲ್ಲಿ ಗೇಮ್ ಸ್ಟಾರ್ಟ್ ಮಾಡಿದ್ರೆ ನೀವೇನು ಮಾಡ್ಕೊಂಡಿದ್ದೀರಾ, ಗೇಮ್ ಸ್ಟಾರ್ಟ್ ಮಾಡಿ ಟೈಮ್ ಆಯಿತು ಅಂತ ಹೇಳಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಆ ಕಡೆ ಟರ್ನ್ ಆಗ್ತಾರೆ. ಅದಾದಮೇಲೆ ರವಿ ಮನೋಜಗೆ ತೋರಿಸ್ಕೊಡ್ತಾನೆ, ಬೇರೆ ಆಪ್ಷನ್ ಇಲ್ಲ ಮಾಡಲೇಬೇಕು ನೀನು ಅಂದಾಗ ಸರಿ ಅಂತ ಹೇಳಿ ಮನೋಜನು ಮಾಡೋಕ್ಕೆ ಒಪ್ಕೊತಾನೆ. ರವಿ ಇನ್ನೊಂದ್ಸಲ ಅದನ್ನು ಮಾಡಿ ತೋರಿಸ್ತಾನೆ. ಅದಾದಮೇಲೆ ಮನೋಜ ರೋಹಿಣಿಗೆ ತೋರಿಸ್ತಾಳೆ. ರೋಹಿಣಿ ತುಂಬ ಖುಷಿಯಾಗಿ ಹೋಗ್ತಾಳೆ. ರೋಹಿಣಿ ಅದೇ ರೀತಿ ಶ್ರುತಿಗೆ ಮಾಡಿ ತೋರಿಸ್ತಾಳೆ. ಶ್ರುತಿನೂ ಸಹ ಅದೇ ರೀತಿ ಮೀನಾಗೂ ಸಹ ಮಾಡಿ ತೋರಿಸ್ತಾಳೆ. ಕೊನೆಯದಾಗಿ ಸೂರ್ಯಗೆ ಮೀನಾ ಮಾಡಿ ತೋರಿಸ್ಬೇಕಾದ್ರೆ ಸೂರ್ಯ ತುಂಬ ಟೆನ್ಷನ್ ಆಗಿ ಹೋಗ್ತಾನೆ. ಏನಮ್ಮ ಇದು ಈ ರೀತಿ ಗೇಮು, ಈ ಗೇಮ್ನ ಯಾರಪ್ಪ ಕಂಡುಹಿಡ್ದಿದ್ದು, ಬೇಕಾಗಿಲ್ಲ ನನ್ನ ಕೈಲಿ ಆಡೋಕ್ಕಾಗಲ್ಲ ಹೋಗು ಅಂದಾಗ, ಇಲ್ಲಿ ರೀ ರೀ ಮಾಡಿರಿ ದಯವಿಟ್ಟು ಅಂತ ಮೀನಾ ಅಂದಾಗ, ಸರಿ ಇನ್ನೊಂದು ಸಲ ಮಾಡಿ ತೋರಿಸು ಅಂದಾಗ ರೀ ಅಂತಂತಾಳೆ. ಮಾಡಮ್ಮ ಏನೂ ಆಗಲ್ಲ ಅಂತ ಅಂದಾಗ ಸೂರ್ಯ ಮಾಡಿ ತೋರಿಸ್ತಾನೆ. ಅದನ್ನು ನೋಡಿ ರವಿ ಮತ್ತು ಮನೋಜ್ ಇಬ್ಬರು, ಇಲ್ಲ ಸೂರ್ಯ ಈ ಥರ ಅಲ್ಲ, ನೀನು ರಾಂಗ್ ಮಾಡಿದ್ದು ಅಂತೇಳಿ ಮ ರವಿ ತೋರಿಸ್ತಾನೆ. ಅದಾದಮೇಲೆ ರವಿ ಹಿಂಗಲ್ಲ ಕಣೋ, ಈ ರೀತಿ ಕಣೋ ಅಂತ ಹೇಳಿ ಮನೋಜ ಅದನ್ನು ರಿಪೀಟ್ ಮಾಡಿ ತೋರಿಸ್ತಾನೆ. ಅದಾದಮೇಲೆ ಸೂರ್ಯ ನೀವಿಬ್ಬರು ರಾಂಗು, ನಾನು ಮಾಡಿದ್ದು ಕರೆಕ್ಟು, ಮತ್ತೆ ನನ್ನೇ ರಾಂಗ್ ಅಂತೀರಲ್ಲ ಅಂತ ಹೇಳಿ ಸೂರ್ಯನೂ ಸಹ ಮಾಡಿ ತೋರಿಸ್ತಾನೆ. ಇದೇ ರೀತಿ ಮೂವರು ಮಾಡ್ತಾ ಇರ್ತಾರೆ. ಎಲ್ಲರೂ ಮನೆಯಲ್ಲಿ ತುಂಬ ಖುಷಿಯಾಗಿರ್ತಾರೆ. ಈ ಕಡೆ ಮೀನಾ ಶ್ರುತಿ ಅವ್ರಿಗೆ thanks ಹೇಳ್ತಾ ಇರ್ತಾರೆ. ಮನೆಯವ್ರನ್ನೆಲ್ಲ ಮತ್ತೆ ಒಂದೇ ಥರ ಮಾಡಿಬಿಟ್ರಿ, ಎಲ್ಲರೂ ಖುಷಿಯಾಗಿದ್ದಾರೆ, ಇದೆಲ್ಲ ನಿಮ್ಮಿಂದನೇ ಕಾರಣ, thank you ಶ್ರುತಿ ಅವರೇ ಅಂತ ಹೇಳಿ ಶ್ರುತಿಗೆ thanks ಹೇಳ್ತಾ ಇರ್ತಾಳೆ ಮೀನಾ. ಇದೆಲ್ಲ ಮುಗ್ದಿದ್ದ ಆದಮೇಲೆ ಮನೇಲೆಲ್ಲರೂ ಖುಷಿಯಾಗಿರ್ತಾರೆ. ಅದೇ ಟೈಮ್ಗೆ ಸೂರ್ಯಗೆ ಒಬ್ಬರು ಬಂದು ಕರೀತಾರೆ, ಸರ್ ಯಾರಾದರೂ ಇದ್ದೀರಾ ಮನೇಲಿ ಅಂದಾಗ, ಯಾಕೆ ಸರ್ ಅಂದಾಗ, ಡ್ರೈವಿಂಗ್ಗೆ ನೀವೇನೇ ಹೇಳ್ಕೊಡ್ತಾ ಇರೋದು, ಡ್ರೈವಿಂಗ್ ಕ್ಲಾಸ್ ಹೇಳ್ಕೊಡ್ಬೇಕಂದಾಗ, ಸರಿ ಸರ್ ನಡೀರಿ ಬರ್ತೀನಿ ಅಂತ ಹೇಳಿ ಸೂರ್ಯ ಆಚೆ ಬರ್ತಾನೆ. ಆಗ ವಿಶಾಲಾಕ್ಷಿ ಆಚೆ ಇರೋದು ನೋಡಿಬಿಟ್ಟು ಮೀನಾಗೆ ಕಾಲ್ ಮಾಡ್ತಾಳೆ, ಇಲ್ಲಿ ಯಾರು ನಿಮ್ಮ ಫ್ರೆಂಡ್ ಬಂದಿದ್ದಾರೆ ಬಾಮ್ಮ ನೋಡಿ ಅಂತ ಅಂದಾಗ, ಯಾರು ರೀ ಅಂತಾರೆ. ನೀನು ಬಾಮ್ಮ ಫಸ್ಟು, ಫೋನಲ್ಲೇ ಕೇಳ್ತೀಯ ಎಲ್ಲನೂ ಅಂತ ಹೇಳಿ ಕರ್ಕೊಂಬಂದು ತೋರಿಸಿದಾಗ ವಿಶಾಲಾಕ್ಷಿ ಅನ್ನೋದು ಗೊತ್ತಾಗುತ್ತೆ. ಅದಾದಮೇಲೆ ನಮಸ್ಕಾರ ಸರ್ ಅನ್ನೋ ಅಷ್ಟರಲ್ಲಿ ಮೀನಾನ ನೋಡಿ ಸುಮ್ಮನಾಗಿ ಹೋಗ್ತಾಳೆ. ಏನು ನಮಸ್ಕಾರ ಅಂತ ಅಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಆಗಿಬಿಟ್ರಲ್ಲ, ಮುಂದೆ ಮಾತಾಡಲ್ವಾ, ಮಾತಾಡಿ ಅಂತ ಹೇಳಿ ವಿಶಾಲಾಕ್ಷಿ ಅಂತಾರೆ. ಆಗ ಪ್ರಪಂಚದಲ್ಲಿ ಎಷ್ಟೊಂದು ಡ್ರೈವಿಂಗ್ ಕ್ಲಾಸ್ ಇರಬೇಕಾದ್ರೆ ಇಲ್ಲಿಗೆ ಕರ್ಕೊಂಬರ್ಬೇಕಿತ್ತೇನೋ ನೀನು, ಇಲ್ಲಿಗೆ ಸಿಕ್ಕಬೇಕಿತ್ತೇನೋ ನೀನು ಅಂತ ಹೇಳಿ ವಿಶಾಲಾಕ್ಷಿ ಮಾತಾಡ್ತಾಳೆ. ಈ ಕಡೆ ಸೂರ್ಯ ಏನು ಮಾಡೋಕ್ಕಾಗಲ್ಲ, ಟೈಮು ಹಾಗೆ ಅಂತ ಹೇಳಿ ಸೂರ್ಯ ಅಂತಾನೆ. ಈ ಕಡೆ ವಿಶಾಲಾಕ್ಷಿ ಅವರ ಡ್ರೈ ಅವನ ಜೊತೆಲಿರೋ ಹುಡುಗನಿಗೆ ಹೊಡಿತಾರೆ, ಬೇರೆ ಯಾವುದು ಸಿಕ್ಕಿಲ್ವೇನೋ ನಿನಗೆ ಅಂತ ಹೇಳಿ. ಈ ಕಡೆ ಸೂರ್ಯ ಒಳ್ಳೇದಾಯಿತು ಡ್ರೈವಿಂಗ್ ಕ್ಲಾಸ್ಗೆ ಬಂದು, ನೀವು ಡ್ರೈವಿಂಗ್ ಬೇಗ ಕಲ್ತ್ಕೊಂಬಿಡಿ, ಈಸಿಯಾಗಿ ಹೋಗುತ್ತೆ ನಿಮಗೆ, ಹೆಂಗಿದ್ರು ಫ್ಲವರ್ ಡೆಕೋರೇಷನ್ನು ಬಿಟ್ಬಿಡಿ, ಇನ್ನು ಏನಿದ್ರು ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ನಿಮ್ಮ ಜೀವನ ಮಾಡಬೇಕು ಅಂತ ಸೂರ್ಯ ಅಂತಾನೆ. ಆಗ ವಿಶಾಲಾಕ್ಷಿ ನಾನು ಡ್ರೈವಿಂಗ್ ಕೆಲಸ ಮಾಡಬೇಕಾ, ಅದೆಲ್ಲ ಸಾಧ್ಯನೇ ಇಲ್ಲ ಅಂತ ಹೇಳಿ ವಿಶಾಲಾಕ್ಷಿ ಅಂತಾಳೆ. ಆಗ ಮೀನಾ ರೀ ಸುಮ್ಮನಿರಿ ಅಂತಾರೆ. ಏ ಸುಮ್ಮನೆ ರಮ್ಮ ನೀನು, ನಿಂಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಸೂರ್ಯ ಅಂತಾನೆ. ಆಗ ಈ ಕಡೆ ವಿಶಾಲಾಕ್ಷಿ ನನ್ನ ಶತ್ರು ಜೊತೆ ನನ್ನ ಶತ್ರು ಜೊತೆಗೆ ನಾನು ಡ್ರೈವಿಂಗ್ ಕ್ಲಾಸ್ ಕಲಿಯೋದು ಸಾಧ್ಯನೇ ಇಲ್ಲ, ಒಂದು ಸಲ ನನ್ನ ಶತ್ರು ಅಂತಂದರೆ ಅಲ್ಲಿಗೆ ಮುಗೀತು, ಅವ್ರು ನನ್ನ ಶತ್ರುನೇ ಅಂತ ಹೇಳಿ ವಿಶಾಲಾಕ್ಷಿ ಅಂತಾಳೆ. ಈ ಕಡೆ ಮೀನಾ ನೋಡಿ ಶತ್ರು ಆದರೂ ಮಿತ್ರ ಆದರೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ ಹೇಳಿ ಮೀನಾ, ನೀವು ಡ್ರೈವಿಂಗ್ ಕ್ಲಾಸ್ ಕಲೀರೋ ನನಗೇನು ಅಭ್ಯಂತರ ಇಲ್ಲ, ನೀವು ಆರಾಮಾಗಿ ಕಲೀರಿ, ಡ್ರೈವಿಂಗ್ ಕ್ಲಾಸ್ ಬೇರೆ ನಮ್ಮ ಇದು ಬೇರೆ ಅಂತ ಅಂದಾಗ ಏನು ನನಗೆ ಆಫರ್ ಕೊಡ್ತಾ ಇದೆಯಾ ಅಂತೇಳಿ ವಿಶಾಲಾಕ್ಷಿ ಅಂತಾರೆ. ಅದಕ್ಕೆ ಇಲ್ಲ ಇಲ್ಲ ಆಫರೆಲ್ಲ ಏನೂ ಇಲ್ಲ ಅಂಥೇಳಿ ಮೀನಾ ಅಂತಾಳೆ. ಈ ಕಡೆ ಸೂರ್ಯ ನೀವು ಡ್ರೈವಿಂಗ್ ಕಲ್ತ್ಕೊಂಬಿಟ್ರೆ ಆರಾಮಾಗಿ ಕಣ್ಣು ಮುಚ್ಕೊಂಡು ನೀವು ಡ್ರೈವಿಂಗ್ ಮಾಡ್ತಾ ಇರ್ಬೋದು ಅಂತ ಹೇಳಿ ಸೂರ್ಯ ಅಂದಾಗ, ಕಣ್ಣು ಮುಚ್ಕೊಂಡು ಸಹ ಡ್ರೈವಿಂಗ್ ಮಾಡೋ ಸ್ಕಿಲ್ ಹೇಳ್ಕೊಡ್ತೀರಾ ಅಂತ ಹೇಳಿ ವಿಶಾಲಾಕ್ಷಿ ಅಂತಾಳೆ. ಆಗ ಸೂರ್ಯ ಹೌದು, ನೀವು ಕಣ್ಣು ಮುಚ್ಕೊಂಡು ಡ್ರೈವ್ ಮಾಡಿದ್ರೆ ಇನ್ನು ಯಾವತ್ತೂ ನೀವು ಕಣ್ಣೇ ತೆಗೆಯೋದಿಲ್ವಲ್ಲ ಅಂತ ಹೇಳಿ ಸೂರ್ಯ ಅಂತಾನೆ. ಅದಾದಮೇಲೆ ವಿಶಾಲಾಕ್ಷಿ ನೋಡೋಣ ನೋಡೋಣ ಅಂತ ಹೇಳಿ ವಿಶಾಲಾಕ್ಷಿ ಅಂತಾಳೆ. ಈ ಕಡೆ ಸೂರ್ಯನೂ ಸಹ ಮೀನಾಗೆ ಒಂದು ಕಾರ್ ಕೊಡಿಸ್ಬಿಡ್ತೀನಿ, ಕಾರ್ಗೆ ಅವ್ರ ಪರ್ಸ್ನಲ್ ಡ್ರೈವರಾಗಿ ನೀವೇ ಬಂದುಬಿಡಿ, ಒಳ್ಳೆ ಕೆಲಸ, ಹದಿನಾರು ಸಾವಿರದ ಒಂಬೈನೂರ ಎಂಬ ತೊಂಬತ್ತೆಂಟು ರೂಪಾಯಿ ಕೊಡ್ತೀನಿ ನಿಮಗೆ ಪೇಮೆಂಟಾಗಿ ಅಂತ ಹೇಳಿ ಸೂರ್ಯ ಅಂತಾನೆ. ನಾನು ನಿಮ್ಮ ಕೈ ಕೆಳಗಡೆ ಕೆಲಸಕ್ಕೆ ಬರಬೇಕಂತ ಹೇಳಿ ವಿಶಾಲಾಕ್ಷಿ ಅಂತಾಳೆ. ಆಫರ್ ತುಂಬ ಬೇಗ ಕ್ಲೋಸ್ ಆಗೋಗ್ಬಿಡುತ್ತೆ, ಆದಷ್ಟು ಬೇಗ ಈ ಆಫರ್ನ ಯೂಸ್ ಮಾಡ್ಕೊಂಬಿಡಿ ಅಂತ ಹೇಳಿ ಸೂರ್ಯ ವಿಶಾಲಾಕ್ಷಿಗೆ ಅಂತ ಇರ್ತಾನೆ. ಆಗ ವಿಶಾಲಾಕ್ಷಿ ನೋಡೋಣ ಅಂತ ಹೇಳಿ ಹುಡುಗನಿಗೆ ಕಾರ್ ತೆಗಿಯೋ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರೋಹಿಣಿ ಮತ್ತು ರೋಹಿಣಿ ಫ್ರೆಂಡು ಒಂದು ಹೋಟ್ಲಲ್ಲಿ ಟಿಫನ್ ಮಾಡ್ಕೊಂಡಿರ್ತಾರೆ. ಮನೇಲಿ ನಡೆದಿರೋ ಗಲಾಟೆನೆಲ್ಲ ಹೇಳ್ತಾ ಇರ್ತಾಳೆ. ಒಂದು ಐದು ನಿಮಿಷ ಲೇಟ್ ಆಗಿದ್ದರೆ ಸೂರ್ಯ ನನ್ನ ನನ್ನ ಮಾಂಗಲ್ಯನ ಇಲ್ದಿರ ಮಾಡಿಬಿಡ್ತಾ ಇದ್ದ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾಳೆ. ಆ ಮೂವತ್ತು ಲಕ್ಷನ ಇಟ್ಕೊಂಡು ಹೆಂಗೆಂಗೆಲ್ಲ ಮಾತಾಡ್ತಾರೆ ಗೊತ್ತಾ, ನನಗಂತೂ ಬೇಜಾರಾಗ್ಬಿಟ್ಟಿದ್ದೆ ಅವ್ರ ಮಾತುಗಳನ್ನೆಲ್ಲ ಕೇಳಿ ಕೇಳಿ ಅಂಥೇಳಿ ರೋಹಿಣಿ ಅಂತ ಇರ್ತಾಳೆ. ಅಲ್ಲ ಕಣೆ, ನಿಮ್ಮ ಮಾವ ಮೂವತ್ತು ಲಕ್ಷ ಎತ್ಕೊಂಡು ಅದರಲ್ಲೇ ಬಿಸ್ನೆಸ್ ಮಾಡಿ ಅದರಲ್ಲೇ ನೀವು ಬಿಸ್ನೆಸ್ಸನ್ನು ಮಾಡಿ ಗ್ರೋತ್ ಮಾಡ್ತಾಯಿದ್ದೀರಾ, ಅದನ್ನೇ ನೀವು ಮಾಡಿದ್ರೆ ಉದ್ಧಾರ ಆಗ್ತೀರಾ ಅಂತ, ಅದೇ ಬೇರೆಯವ್ರು ಮಾಡಿದ್ರೆ ಮೋಸ ಅಂತ ಅಂತ ಮಾತಾಡ್ತೀರಾ, ಅದು ಹೆಂಗೆ ಅದು ಅಂಥೇಳಿ ಕೇಳಿದಾಗ, ಶತ್ರು ಎಲ್ಲೂ ಇಲ್ಲ, ಇಡ್ಲಿ ಸಾಂಬಾರು ಕೊಟ್ಟು ಇಲ್ಲೇ ಕುಳಿಸ್ದಂಗಿದೆ ನಾನು ಅಂತ ಹೇಳಿ ರೋಹಿಣಿ ಪೂಜಾಗೆ ಬೈತಾಳೆ. ಸರಿನಮ್ಮ ಆಯಿತು ಬಿಡಮ್ಮ, ನಾನೇನು ಮಾತಾಡಲ್ಲ ಅಂಥೇಳಿ ಪೂಜಾನೂ ಸಹ ಸುಮ್ಮನೆ ಆಗೋಗ್ತಾಳೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ರೋಹಿಣಿ ಮತ್ತು ಪೂಜಾ ಅವ್ರಿಗೆ ಅಲ್ಲಿ ಅವರಿಗೆ ಮೂವತ್ತು ಲಕ್ಷ ತೊಗೊಂಡು ಮೋಸ ಮಾಡಿದವನು ಕುತ್ಕೊಂಡಿರ್ತಾನೆ, ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಯಾರೋ ಅವನ ವಾಯ್ಸ್ ಥರನೇ ಇದೆ ಅಂತ ಹೇಳಿ ರೋಹಿಣಿ ನೋಡ್ತಾಳೆ. ನೋಡಿದ್ರೆ ಅವನೇ, ಈ ವಿಶ್ವಾಸ್ ಇಲ್ಲೇ ಇದ್ದಾನಲ್ಲ, ಇವನು ದುಬೈ ಹೋಗಿಲ್ಲ ಏನಿಲ್ಲ ಅಂತ ಹೇಳಿ ಅವನ್ನ ಹಿಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಳೆ. ಆ ಸ್ಪೂನ್ ಇಟ್ಕೊಂಡು ಅವನ ಮುಖದ ಹತ್ರ ನಾನು ದುಡ್ಡು ಕೊಡ್ತೀಯಾ ಇಲ್ಲಾಂದರೆ ನೀನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿ ಆವಾಜ್ ಹಾಕ್ತಾಳೆ. ನೀನು ಯಾರಂತಲೇ ನನಗೆ ಗೊತ್ತಿಲ್ಲ ಅಂತ ಹೇಳಿ ಅವನು ಹೇಳ್ತಾನೆ. ಅಲ್ಲಿಂದ ಪೂಜಾ ಮತ್ತು ರೋಹಿಣಿ ಅವ್ರನ್ನ ಹಿಡ್ಕೊಳಕ್ಕೆ ಟ್ರೈ ಮಾಡಿದ್ರು, ಅವಳಿಂದ ತಪ್ಪಿಸ್ಕೊಂಡು ದೂರ ಹೋಗ್ತಾ ಇರ್ತಾನೆ. ಆದಷ್ಟು ದೂರ ಹೋಗಿ ಹೋಗಿ ಅವ್ರಿಗೆ ಟಯರ್ಡಾಗಿ ಒಂದು ಹತ್ರ ಸುಮ್ಮನೆ ಆಗೋಗ್ತಾರೆ. ಸರಿ ಅಂತೇಳಿ ಈ ವಿಚಾರನ ಮನೋಜ್ಗೆ ಹೇಳಬೇಕಂತೇಳಿ ರೋಹಿಣಿ ಮನೆಗೆ ಓಡೋಡಿ ಬರ್ತಾಳೆ. ಆ ವಿಶ್ವಾಸ ಸಿಕ್ಕಿದ್ದ ಹಿಡ್ಕೊಳಕ್ಕೆ ಹೋದ್ರೆ ಈ ರೀತಿ ಆಗೋಯ್ತು ಅಂತ ಹೇಳಿದಾಗ ನನಗೊಂದು ಕಾಲ್ ಮಾಡಬೇಕಿತ್ತಲ್ಲ ಅಂತ ಅಂದಾಗ, ನೀವು ಕಾಲ್ ಮಾಡಿ ಅಲ್ಲಿಂದ ನೀವು ಬರೋಷ್ಟ್ರಲ್ಲಿ ಅವ್ನು ಹೋಗ್ಬಿಟ್ಟಿರ್ತಾನೆ ಅಂತೇಳಿ ಈ ರೀತಿ ಮಾಡಿದ್ರಿ ಅಂತ ಹೇಳಿ ಹೇಳ್ತಾರೆ. ಅವನು ಏನಾದರೂ ಮಾಡಿ ಕಂಡುಹಿಡಿಬೇಕಲ್ಲ, ಅವ್ನು ದುಬೈಗೆ ಹೋಗಿಲ್ಲ, ಇಲ್ಲೇ ಎಲ್ಲೋ ಇದ್ದಾನೆ ಅಂತ ಹೇಳಿ ಮನೋಜ ಅಂತಾನೆ. ಅವನು ಮನೋಜ್ ಇಲ್ಲೇ ಇರೋದು, ಯಾವ ರೀತಿ ಕಂಡುಹಿಡಿಯೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಮನೋಜ್ ಅಂದಾಗ, ನಾವು ಕಂಡುಹಿಡಿದ್ರೆ ಪರವಾಗಿಲ್ಲ, ಒಂದು ವೇಳೆ ಸೂರ್ಯ ಏನಾದರೂ ಕಂಡುಹಿಡಿದು ಬಿಟ್ರೆ ಆ ಮೂವತ್ತು ಲಕ್ಷ ನಮಗೆ ಬರಲ್ಲ, ರವಿಗಿಷ್ಟು ಸೂರ್ಯಗಿಷ್ಟು ಅಪ್ಪಗಿಷ್ಟು ಅಂತೇಳಿ ಹಂಚು ಬಿಡ್ತಾನೆ ಅಂತ ಹೇಳಿ ಮನೋಜ ಅಂತಾನೆ. ಸರಿ ಅಂತೇಳಿ ಇರಿ ಕಸ್ತೂರಿ ಆಂಟಿಗೆ ಹೇಳ್ತೀನಿ, ಅವ್ರಿಗೆ ಯಾರಾದರೂ ಸ್ವಾಮೀಜಿಯವರಿದ್ದರೆ ಹೇಳ್ತಾರೆ, ಆದ್ದರಿಂದ ನಮ್ಮ ದುಡ್ಡು ಎಲ್ಲಿದೆ ಅವ್ನು ಎಲ್ಲಿದ್ದಾನೆ ಅಂತ ಹೇಳಿ ಕಂಡುಹಿಡಿಬೋದು ಅಂತ ಹೇಳಿ ಹೇಳಿದಾಗ ಸರಿ ಅಂತೇಳಿ ಕಸ್ತೂರಿ ಆಂಟಿಗೆ ಕಾಲ್ ಮಾಡ್ತಾರೆ. ಆಂಟಿ ಚೆನ್ನಾಗಿದ್ದೀರಾ ಅಂತಂದಾಗ, ಹ್ಞೂ ನಮ್ಮ ಚೆನ್ನಾಗಿದ್ದೀನಿ, ಏನು ಸಮಾಚಾರ ಅಂದರೆ ನಾವು ಒಂದು ಸ್ವಲ್ಪ ತುಂಬ ಮೋಸ ಹೋಗಿದ್ದೀರಿ, ಒಬ್ಬ ನಿಮ್ಗೆ ಯಾರಾದರೂ ಈ ಥರ ಗೊತ್ತಿರೋರು ಹೇಳಿ, ನನಗೆ ದುಡ್ಡು ಎಲ್ಲಿದೆ, ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗಬೇಕು ಅಂದಾಗ, ಸರಿನಮ್ಮ ನನಗೆ ಗೊತ್ತಿದ್ದಾರೆ, ಬಟ್ ಅವ್ರು ತುಂಬ ಬ್ಯುಸಿ ಇದ್ದಾರೆ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಕರ್ಕೊಂಬರೋಕ್ಕೆ ಅಂತೇಳಿ ಈ ಕಡೆ ಕಸ್ತೂರಿ ಆಂಟಿ ಅಂತಾರೆ. ಹ್ಞೂ ಸರಿ ಆಂಟಿ ಆಯಿತು, ಆದಷ್ಟು ಬೇಗ ನಾಳೆನೇ ಕರ್ಕೊಂಬಂದ್ಬಿಡಿ ಅಂತೇಳಿ ರೋಹಿಣಿ ಹೇಳಿ ಹೇಳಿದಾಗ ಸರಿ ಅಂತೇಳಿ ಕಸ್ತೂರಿ ಆಂಟಿ ಕಾಲನ್ನು ಕಟ್ ಮಾಡ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಅವರು ಕರ್ಕೊಬಂದಿರೋ ವ್ಯಕ್ತಿ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ಬಾಯ್.